ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಹಿಂದೂ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮತ್ತು ಶಿವಾಜಿನಗರದ ರಹವಾಸಿಗಳ ವತಿಯಿಂದ ಇವತ್ತು ಮೆಟ್ರೋ ಅಧಿಕಾರಿಗಳಿಗೆ ನಾವೊಂದು ಮನವಿಯನ್ನು ಕೊಟ್ಟಿದ್ದೀವಿ. ಶಿವಾಜಿನಗರದ ಮೆಟ್ರೋಗೆ ಸೆಂಟ್ ಮೇರೀಸ್ ಹೆಸರಿಡಬೇಕು ಅಂತನ್ನುವಂಥದ್ದು ಒಂದು ಪ್ರಪೋಸಲ್ ಬಂದಿದೆ. ನಾನು ಹೇಳೋದು, ಬ್ರಿಟಿಷರು ಹೋಗಿ 78 ವರ್ಷ ಆಯಿತು, ಇನ್ನೂ ಬ್ರಿಟಿಷರ ಹೆಸರುಗಳು, ಈ ಕ್ರಿಶ್ಚಿಯನ್ ಹೆಸರುಗಳು ಅನಾವಶ್ಯಕವಾಗಿ ಯಾರನ್ನೋ ಪ್ಲೀಸ್ ಮಾಡೋ ಸಲುವಾಗಿ, ಅಪೀಸ್ಮೆಂಟ್ ಮಾಡೋ ಸಲುವಾಗಿ ಇಲ್ಲಿ ಹೆಸರಿಡುವಂಥ ಅವಶ್ಯಕತೆ ಇಲ್ಲ. ಶಿವಾಜಿನಗರ್ ಅದು ಹೆಸರೇ ಹೇಳುತ್ತೆ. ಶಿವಾಜಿನಗರ ಅಂತಂದ್ರೆ ಐತಿಹಾಸಿಕವಾದಂಥ ಸ್ಥಳ ಅದು. ಇಲ್ಲಿ 10 ವರ್ಷ ಛತ್ರಪತಿ ಶಿವಾಜಿರ ಬಾಲ್ಯ ಕಳೆದಿದ್ದಾರೆ. ಶಿವಾಜಿಯ ತಂದೆ ಶಹಾಜಿ ಮಹಾರಾಜರ ಆಡಳಿತ ಇತ್ತು. ಸೊ ಎಲ್ಲ ಇವತ್ತು ಜಾತಿ ಮತ ಎಲ್ಲರೂ ಕೂಡ ವಾಸ ಮಾಡ್ತಾ ಇರುವಂಥ ಶಿವಾಜಿನಗರ ಹೆಸರನ್ನ ಶಿವಾಜಿನಗರ ಮೆಟ್ರೋ ಅಂತನ್ನುವಂಥದ್ದೇ ಇಡಬೇಕು ಅಂತನ್ನುವಂಥ ಆಗ್ರಹವನ್ನು ನಾವಿವತ್ತು ಮನವಿಯಲ್ಲಿ ಕೊಟ್ಟಿದ್ದೀವಿ. ಈಗ ಅಕಸ್ಮಾತ್ ಏನಾದರೂ ಸೆಂಟ್ ಮೇರೀಸ್ ಅಂತನ್ನುವಂಥದ್ದು ಇಟ್ಟರೆ ಇದು ಕರ್ನಾಟಕವನ್ನ ಈಗಾಗಲೇ ಜಾತಿ ಗಣತಿಯಲ್ಲಿ ನೀವು ಕ್ರಿಶ್ಚಿಯನ್ರನ್ನ ಅಂತ ಹೇಳಿ ಬಹಳಷ್ಟು ಒಡೆದಿಟ್ಟಿದ್ದೀರಿ, ಮತಾಂತರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅಂದರೆ ಇದನ್ನೇನಾದರೂ ವ್ಯಾಟಿಕನ್ ಸಿಟಿ, ಕ್ರಿಶ್ಚಿಯನ್ ಸಿಟಿ ಮಾಡೋರಿದ್ದೀರಾ? ಕಾಂಗ್ರೆಸ್ನವರು ಈ ರೀತಿ ಪ್ಲೀಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಐತಿಹಾಸಿಕವಾದಂಥ ಸ್ಥಳ ಇದೆ, ಐತಿಹಾಸಿಕವಾದಂಥ ದಾಖಲೆ ಇದೆ. ಅದೇ ಪ್ರಕಾರ ಛತ್ರಪತಿ ಶಿವಾಜಿ ಮಹಾರಾಜರ ಮೆಟ್ರೋ ಹೆಸರಿಡಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ ಇದೆ.